ಬಾಗಲಕೋಟ್ ಜಿಲ್ಲೆಯ ಬನಹಟ್ಟಿ ರಬಕವಿ ತಾಲೂಕಿನಲ್ಲಿ ಆಯುರ್ವೇದಿಕ್ ಕಾಮನಿ ಸಂಜೀವಿನಿ ಔಷಧಿ. ಶ್ರೀಶೈಲ್ ಬೀರಪ್ಪ ಜಿಡ್ಡಿಮನಿ ಆಯುರ್ವೇದಿಕ್ ವೈದ್ಯರು ಜನಸೇವೆ ಮಾಡುತ್ತಾ ಬಂದಿದ್ದಾರೆ. ಇವರ ಮನೆತನದಲ್ಲಿ ಪಾರಂಪರಿಕವಾಗಿ ಸುಮಾರು ನಾಲ್ಕು ತಲೆಮಾರಿನಿಂದ ಅಂದರೆ ನಾನ್ನೂರ ವರ್ಷಗಳಿಂದ ಕಾಮನಿ ರೋಗಕ್ಕೆ ಔಷಧವನ್ನು ನೀಡುತ್ತಾ ಬಂದಿರುತ್ತಾರೆ. ಇವರ ಹತ್ತಿರ ರೋಗಿಗಳು ನೋಡಿದರೆ ತಕ್ಷಣ ಇವರಿಗೆ ಕಾಮನಿಯಾಗಿದೆ ಅಥವಾ ಇಲ್ಲ ಎಂಬುದನ್ನು ತಿಳಿಸುತ್ತಾರೆ. ಇವರ ಈ ಸೇವೆ ವಾರದಲ್ಲಿ ಗುರುವಾರ ಹಾಗೂ ರವಿವಾರ ಔಷಧಿಯನ್ನು ನೀಡುತ್ತಾರೆ. ಬರುವ ರೋಗಿಗಳಿಗೆ ನೀವು ನೀರನ್ನು ಮುಟ್ಟಿ ಬರಬೇಡಿ, ಏನನ್ನು ಆಹಾರ ಸೇವಿಸಬೇಡಿ, ಖಾಲಿ ಹೊಟ್ಟೆಯಲ್ಲಿ ಬನ್ನಿ ಎಂದು ಹೇಳುತ್ತಾರೆ. ಇವರ ಔಷಧಿಯು ಹಾಲು ಮತ್ತು ಬೆಲ್ಲದಿಂದ ಕೂಡಿರುತ್ತದೆ. ಈ ಔಷಧಿಯನ್ನು ಬೆಳಗ್ಗೆ ತೆಗೆದುಕೊಂಡರೆ ಸಾಯಂಕಾಲದವರೆಗೆ ಅವರು ನೀಡುವ ಹಾಲನ್ನೇ ಕುಡಿಯಬೇಕು ಎಂದು ಹೇಳುತ್ತಾರೆ. ಸಾಯಂಕಾಲ ಸ್ನಾನ ಮಾಡಿ ಅನ್ನ ಹಾಲು ಸೇವಿಸಬಹುದು ಎಂದು ತಿಳಿಸುತ್ತಾರೆ. ಕಾಮನಿ ಲಕ್ಷಣಗಳು ಹೊಟ್ಟೆ ನೋವು, ಕಣ್ಣು ಉರಿತ, ಕಾಲು ಉರಿತ, ಬೆನ್ನು ನೋವು, ಕಣ್ಣು ಹಳದಿ ಬಣ್ಣಕ್ಕೆ ಬರುವುದು, ಈ ರೀತಿಯ ಲಕ್ಷಣಗಳು ಕಂಡುಬಂದಲ್ಲಿ ಇವರನ್ನು ಸಂಪರ್ಕಿಸಿ. ಈ ಔಷಧಿಯನ್ನು ಸಣ್ಣ ಮಗುವಿನಿಂದ ಹಿಡಿದು ದೊಡ್ಡ ವಯಸ್ಸಿನವರಿಗೂ ಕೊಡುತ್ತಾರೆ. ಅತಿ ಕಡಿಮೆ ವೆಚ್ಚದಲ್ಲಿ ಈ ಔಷಧಿಯನ್ನು ನೀಡುತ್ತಾರೆ. ಜನರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಹೇಳುತ್ತಾರೆ. ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಔಷಧಿಯನ್ನು ನೀಡುತ್ತಾರೆ. ಅಲ್ಲಿ ಬಂದಂತಹ ಜನರೇ ಯಾವ ರೀತಿ ಅವರಿಗೆ ಆ ಕಾಮನಿ ಗುಣವಾಗಿದೆ ಎಂಬುದನ್ನು ಹೇಳಿದ್ದಾರೆ.
ಏನೋ ಎಲ್ಲ ಕಮ್ಮಿ ಆಗಿದೆ ಎಲ್ಲ ಹೇಳಿ.
पहले सब दर्द ज़्यादा होता है, अभी पूरा कम है। कामनी का भी पूरा सर के।
ಶ್ರೀಶೈಲ್ ಬೀರಪ್ಪ ಜಿಡ್ಡಿಮಣಿ, Kanakadas circle, Bannatti, Rabakavi Bannatti taluk, Bagalkot district Bagalkot district. Phone number double nine eight zero three one seven eight two four eight zero five zero three nine two nine seven four. ನಾವು ನಾಲ್ಕುನೂರು ವರ್ಷಗಳ ನಾಲ್ಕುನೂರು ವರ್ಷಗಳ ಹಿಂದೆ ಔಷಧ ಕೊಟ್ಕೊಳ್ತಾ ಬಂದಿದ್ದೀವಿ. ನಮ್ಮ ತಲೆ ತಲೆಮಾರದಿಂದ ನಮ್ಮ ಅಜ್ಜ ಮುತ್ತಜ್ಜ ಏನೈತಿ ಎಲ್ಲರೂ ನಾವು ತಲೆಮಾರದಿಂದ ಒಂದು ಐದಾರು ತಲೆಮಾರ ಆಯಿತು. ನಾಲ್ಕುನೂರು ವರ್ಷಗಳಿಂದ ಕೊಟ್ಕೊತಾ ಬಂದಿದ್ದೆವು. ಮಾರ್ನಿಂಗ್ ಔಷಧ ತೊಗೊಂಡ್ರೆ ಈವ್ನಿಂಗ್ ರಿಸಲ್ಟು. ಇದ್ರ ಇಫೆಕ್ಟ್ ಏನೇನಾಗ್ತಾವೆ ಪ್ರತಿಯೊಬ್ಬರು ಔಷಧ ತಗೋಬೇಕು. ಪ್ರತಿಯೊಬ್ಬರು ನಾವು ದಿನನಿತ್ಯ ತಿನ್ನೋದು ವಿಷಾನ ತಿಂತಿರ್ತೀವಿ, ಅದ್ರ ಸಲುವಾಗಿ ಪ್ರತಿಯೊಬ್ಬರು ಔಷಧ ತಗೋಬೇಕು. ಇದರಿಂದ ಆಗುವ ಪರಿಣಾಮಗಳು ಕೈಕಾಲು ಹರಿದು, ಕಣ್ಣು ಉರಿದು, ಹೊಟ್ಟೆ ನುಸುದು, ಬೆನ್ನೂರು ಬಿಗಿದು, ಸುಸ್ತಾಗೋದು, ಹಸು ಆಗಂಗಿಲ್ಲ, ಲಿವರ್ ಬಾವ, ಮೈಕೈ ಬಾವು ಬರೋದು, ಮೈಕೈ ಬಾವು ಬರೋದು, ಉರಿ ಬರೋದು, ಪಿತ್ತಾಗೋದು, ಡಿಸೆಂಟ್ರಿ ಕ್ಲಿಯರ್ ಆಗಂಗಿಲ್ಲ. ಏನೋ ರೋಗಿದ್ರೂ ಏನೈತಿ ಮಾರ್ನಿಂಗ್ ಔಷಧ ತಗೊಂಡ್ರೆ ಈವ್ನಿಂಗ್ ರಿಸಲ್ಟ್. ಒಂದೇ ಥರ ಅಲ್ಲ, ಎಲ್ಲ ರೋಗಗಳು ಮುಕ್ತಿ ಆಗ್ತಾವೆ. ಮತ್ತು ಇದರಿಂದ ಪ್ರತಿಯೊಬ್ಬರಿಗೂ ವರ್ಷದೊಳಗೆ ನಾವು ಎಷ್ಟು ಆರಾಮದೀವಿ ಅಂದ್ರೆ ಏನೈತಿಲ್ಲ, ಎರಡು ಸಲ ರೀ ತಗೋಬೇಕು. ನಾವು ದಿನನಿತ್ಯ ತಿನ್ನೋದು ಕಾಯಿಪಲ್ಲೆಯಲ್ಲಿ ವಿಷ ಬರ್ತೈತಿ, ಎಲ್ಲ ಎಲ್ಲ ತಿನ್ನೋದ್ರ ವಸ್ತುಗಳಲ್ಲಿ ವಿಷ ವಿಷವನ್ನು ಬೆರೆಸಿರುತ್ತಾರೆ. ಆ ವಿಷವನ್ನು ನಾವು ಕಡ್ಯಾಕ ತೆಗೆದು ಹಾಕಬೇಕಾದ್ರೆ ನಮ್ಗೆ ರೋಗ ಬರಬಾರ್ದಂದ್ರೆ ಏನೈತಿಲ್ಲ, ಪ್ರತಿಯೊಬ್ಬರು ವರ್ಷದಾಗ ಎರಡು ಸಲ ತಗೋಬೇಕು.
ಎಷ್ಟು ವಯಸ್ಸಿನವ್ರಿಗೆ ಹಿಡ್ದು ಕೊಡ್ತೀರಿ?
ಹುಟ್ಟಿದ ಕೂಸುಗಳಿಗೆ ನಾಲ್ಕೈದು ದಿನ ಆದರೂ ಹುಡುಗರಿಗೆ ಕೊಡ್ತೀವಿ.
ಯಾವ ಔಷಧಿ ಒಳಗೆ ಕೊಡ್ತೀರಿ ಸರ್ ಅದನ್ನು?
ಇದನ್ನು ಹಾಲಿನಲ್ಲಿ ಹಾಲು ಬೆಲ್ಲ
ಅಲ್ಲ.
ಒಂದೇ ದಿನ ಪತ್ತೆ, ಒಂದೇ ದಿನ ರಿಸಲ್ಟ್, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು.
ವಾರದಾಗ ಒಂದು ಸರಿ ರೀ?
ವಾರದಾಗ ಎರಡು ಸಲ ಕೊಡ್ತೀವಿ, ರವಿವಾರ ಗುರುವಾರ.
ರವಿವಾರ ಗುರುವಾರ.
ಹ್ಞೂ.
ಮತ್ತು ಸ್ವಲ್ಪ ಇದನ್ನು ಇಟ್ಲ ಸರ್, ನೀರು ಮುಟ್ಲಾರ.
ಬರುವಾಗ ನಮ್ಮ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಬೇಕು. ನಾಳೆ ಮುಂಜಾನೆ ಔಷಧ ತಗೋತೀವಿ ಅಂದ್ರೆ ರಾತ್ರಿ ಹತ್ತು ಗಂಟೆಗೆ ಏನೈತಿ ನೀರು ಮುಟ್ಟಂಗಿಲ್ಲ. ಒಂದಕ್ಕೆ ರಿಸಸ್ ಆದರೂ ಮಾಡೋದು, ಡಿಸೆಂಟ್ರಿ ಬಂದರೂ ಮಾಡೋದು, ಅರಿಬಿ ಕಾಗದ ಹಚ್ಚಿ ಒರೆಸೋದು, ಇದನ್ನೆಲ್ಲ ನೀರು ಮುಟ್ಲಾರ್ದ ಬಂದ್ರೆ ಅಂದ್ರೆ ಏನೈತಿ ಮಾರ್ನಿಂಗ್ ಔಷಧ ತೊಗೊಂಡ್ರೆ ಅಂದ್ರೆ ಈವ್ನಿಂಗ್ ಐದು ಗಂಟೆಗೆ ನಿಮ್ಗೆ ರಿಸಲ್ಟ್, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು.
ಅಲ್ಲಿವರೆಗೆ ನೀರು.
ನಮ್ಮ ಅಲ್ಲಿವರೆಗೆ ನೀರು ಮುಟ್ಟಂಗಿಲ್ಲ. ನಮ್ಮಲ್ಲೇ ಡಾಕ್ಟ್ರುಗಳು ಬರ್ತಾರೋ, ಆಫೀಸರ್ಗಳು ಬರ್ತಾರೋ, ವಕೀಲರು ಬರ್ತಾರೋ, ಪೊಲೀಸರು ಬರ್ತಾರೋ, ಪ್ರತಿಯೊಬ್ಬರು ಆಫೀಸರ್ಗಳು ರವಿವಾರ ಗುರುವಾರ ಏನೈತಿಲ್ಲ ಜನಸಂಖ್ಯೆ ಭಯಂಕರ ಜನಸಂಖ್ಯೆ ಇದ ಆಗ್ತಿರ್ತೈತಿ ನಮ್ಮಲ್ಲೇ.
ಮುಂಜೆ ಮುಂಜಾನೆ ಎಂಟು ಗಂಟೆಗೆ ಬರ್ಬೇಕು ಸರ್?
ಮುಂಜಾನೆ ಆರೂವರೆ ಏಳು ಗಂಟೆಗೆ ಬರಬೇಕು.
ಹ್ಞೂ ರೀ ಸರ್, ಆರು ಬೇಕಲ್ಲ ಮತ್ತೆ.
ಹ್ಞೂ ಮುಂಜಾನೆ ಆರೂವರೆ ಏಳು ಗಂಟೆಗೆ ಬರಬೇಕು. ಹಾದಿಯಲ್ಲಿ ನಿಂತು ಒದರ್ ಒದರುತ್ತಾರೆ, ಅವರಲ್ಲಿ ಇದನ್ನು ಮಾಡಬಾರ್ದು. ತಳದ ಔಷಧ ಯಾರ್ದು ಇದೈತಿ ಅದನ್ನು ವಿಚಾರಿಸಿಕೊಂಡು ಬರಬೇಕು. ನಮ್ಮಲ್ಲಿ ಕೊಡ್ತೀವಿ ನಮ್ಮಲ್ಲಿ ಕೊಡ್ತೀವಿ ಬಾ ಅಂತಾರೆ. ಔಷಧ ಕೊಡೋದು ಮನೆ ಇದೊಂದೇ, ಕನಕದಾಸ್ ಸರ್ಕಲ್ ಬನ್ನಟ್ಟಿ ಇದೊಂದೇ ಶ್ರೀಶೈಲ್ ಬೀರಪ್ಪ ಜಿಡ್ಡಿಮಣಿ. ಮತ್ತಾರಲ್ಲಿ ಔಷಧ ಕೊಡಲ್ ಕೊಡುವುದಿಲ್ಲ. ಮತ್ತು ಬೇರೆ ಔಷಧ ಕೊಡ್ತಿರ್ತಾರೋ, ಏ ನೀವು ಬರ್ರಿ ಬರ್ರಿ ಅಂತ ಹೇಳ್ಕರಿಂದ ಕರೆದ್ರು ಹೋಗಬಾರದು ಜನ. ಮೋಸವಾಗಿ ಯಾರೂ ಇದನ್ನು ಮಾಡಬಾರದು. ಮತ್ತೇನು ಕ್ವಶನ್ ಕೇಳೋರಿದ್ರೆ ಕೇಳ್ರಿ ಅವ್ರು.